ಈ ಬಾರಿಯೂ ಮುಂದಿನ ಬಾರಿಯೂ ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು. ಬಿಜೆಪಿಯ ನೂತನ ಕಚೇರಿ ಉದ್ಘಾಟನೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಮಾಜಿ ಎಂಎಲ್ಸಿ ನಾಗರಾಜ್ ಚಬ್ಬಿ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಬಿಜೆಪಿ ಕಚೇರಿ ಕೇವಲ ಚುನಾವಣೆಗೆ ಮಾತ್ರವಲ್ಲ, ಜನಸೇವೆಗಾಗಿ ನಿರಂತರ ತೆರೆದಿರುತ್ತದೆ ಅಂತ ಹೇಳಿದರು. ಪ್ರಹ್ಲಾದ್ ಜೋಶಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕರ್ತರು ಜನರ ಸೇವೆಯಲ್ಲಿ ತೊಡಗುತ್ತೇವೆ. ಸಂಸದ ಜೋಶಿಯವರು ಪ್ರತಿ ಕಾರ್ಯಕರ್ತರನ್ನು ಕೂಡ ಮನೆಯ ಸದಸ್ಯ ಅಂತ ಭಾವಿಸ್ತಾರೆ. ನನಗೆ ತಾಲೂಕಿನ ಎಪ್ಪತ್ತೆರಡು ಸಾವಿರ ಮತ ನೀಡಿ ಜನರು ಆಶೀರ್ವಾದ ಮಾಡಿದ್ದಾರೆ. ಜನರ ಸೇವೆಯಲ್ಲಿ ಮುಂದುವರಿಯುತ್ತೇನೆ. ನನಗೆ ಬಿಜೆಪಿಯಲ್ಲಿ ಒಬ್ಬ ಎಂಎಲ್ಎಗಿಂತ ಹೆಚ್ಚಿನ ಗೌರವ ಸಿಕ್ಕಿದೆ ಅಂತ ಹೇಳಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಕೂಡ ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ದೇಶದಲ್ಲಿ ಆಡಳಿತ ಬಂದ ದಿನಗಳಿಂದ ಅಮೆರಿಕ ದೇಶಕ್ಕೆ ಸಲಾಂ ಹೊಡೆಯುವ ಸಂಪ್ರದಾಯ ದೂರ ಆಗಿದೆ ಅಂತ ಹೇಳಿದರು. ಪಟ್ಟಣದಲ್ಲಿ ನೂತನವಾಗಿ ಆರಂಭಗೊಂಡ ಬಿಜೆಪಿ ಕಚೇರಿಯನ್ನು ಉದ್ಘಾಟಿಸಿ ನಂತರ ನಡೆದ ಸಭೆಯ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಅವಧಿಯಲ್ಲಿ ಭಾರತ ದೇಶ ವಿಶ್ವದ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿದೆ. ಭಾರತ ಆರ್ಥಿಕವಾಗಿ ಈಗ ಸಬಲವಾಗಿದೆ. ಐಎಂಎಫ್ ಪ್ರಕಾರ ಭಾರತದ ಆರ್ಥಿಕತೆ ವೇಗವಾಗಿ ಬೆಳೀತಾ ಇದೆ. ಜಗತ್ತಿನ ಪ್ರತಿಯೊಂದು ರಾಷ್ಟ್ರಗಳು ಕೂಡ ಭಾರತದಲ್ಲಿ ಹೂಡಿಕೆ ಮಾಡಲು ಬಯಸ್ತಾ ಇವೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ್ ಚಬ್ಬಿ ಹಾಗೂ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ಕಲಘಟಗಿ ಬಿಜೆಪಿ ಯುವ ಮುಖಂಡ ಮಹಾಂತೇಶ್ ತಹಶೀಲ್ದಾರ್, ಕಲ ಕಲಘಟಗಿ ತಾಲೂಕು ಅಧ್ಯಕ್ಷ ಬಸವರಾಜ್ ಶೇರವಾಡೆ, ಅಳ್ನಾವರ ತಾಲೂಕು ಅಧ್ಯಕ್ಷ ಕಲ್ಮೇಶ್ ಬೇಲೂರು, ಮುಖಂಡರಾದ ಶಶಿ ನಿಂಬಣ್ಣವರ್, ಈರಣ್ಣ ಜಡಿ, C A Patil, I C Patil, Shashidhar Hulikatti, Chandragowda Patil, Kiran Patil Kulkarni, Annappa Olekar, Kallappa Puttanavar, Fakkiresha Nesarekar, Shivalinga Yalival, Madan Kulkarni, Geetha Marlingannavar, Malu Gokul, Neelakantagowda Patil ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಮತ್ತೊಮ್ಮೆ ಕಳಕಳಿಯಿಂದ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ. ದಯಮಾಡಿ ಈ ಒಂದು ಕಲಘಟಗಿ ತಾಲೂಕಿನ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಶಶಿಧರ್ ನಿಮ್ಮಣ್ಣವರವರು ವೇದಿಕೆ ಎದುರೇ ವೇದಿಕೆ ಮೇಲೆ ಶಶಿಧರ್ ನಿಮ್ಮಣ್ಣರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಅವರಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಯಾವತ್ತು ಶ್ರೀಗಳವರು ಮತ್ತು ನಮ್ಮ ನಿಮ್ಮೆಲ್ಲರ ಜನಾನುರಾಗಿ ಜನನಾಯಕರಿಗೆ ಧನ್ಯವಾದಗಳನ್ನ ಸಮರ್ಪಿಸುತ್ತಾ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಶ್ರೀ ನಾಗರಾಜ್ ಚಬ್ಬಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ನಾಯಕರನ್ನು ನಾನು ಎಲ್ಲಾದ್ರೂ ನೋಡಿದ್ರೆ ಅದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಲ್ಲಿ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ರಾಜಕಾರಣ ಬೇರೆ, ನಾನು ಸಹಿತ ಒಂದು ಏನಾಗಿರ್ಲಿಕ್ಕಿಲ್ಲ, ಒಮ್ಮೆ ಎಂ ಎಲ್ ಸಿ ಆಗಿದ್ದೆ ಒಂದು ಇಪ್ಪತ್ತೆಂಟು ತಿಂಗಳ ಅವಧಿ ಕಡಿಮೆ ಇದ್ರೂ ಸಹಿತ ಅನುಭವ ಜಾಸ್ತಿ ಐತಿ. ನಾನು ಅಧಿಕಾರದಲ್ಲಿ ಇಲ್ಲ ಅಂದ್ರೂ ಅನುಭವ ಜಾಸ್ತಿ ಐತಿ, ಯಾರು ಹೆಂಗಂತ ನನಗೆ ಗೊತ್ತೈತಿ. ಅದರಲ್ಲಿ ಅನೇಕ ನೂರಾರು ಸಾವಿರಾರು ನಾಯಕರನ್ನು ನಾನು ನೋಡಿ ಇವತ್ತು ಯಾರೂ ಸಹಿತ ವೈಯಕ್ತಿಕವಾಗಿ ಯಾರನ್ನು ಬೆಳೆಸಕ್ ಹೋಗಂಗಿಲ್ಲ. ಆದ್ರೆ ಇವರು ಒಂದ್ ಸಣ್ಣ ಪುಟ್ಟ ನಮ್ಗೆ ಏನಾದ್ರು ನೋವಾದ್ರೂ ಸಹಿತ ಏನು ನಿಂಗೆ ತೊಂದರೆ ಆಗ್ತೈತಪ್ಪ, ನೀನ್ ಹಿಂಗ್ ಮಾಡ್ಬೇಡ, ಹಿಂಗ್ ನೋವು ಆಗ್ತೈತಿ, ನೀನ್ ಮಾಡ್ಬೇಡ ಅಂತ ಅವರ ಕುಟುಂಬದ ಸದಸ್ಯರಂತರ ಯಾರಾದ್ರೂ ನೋಡ್ಕೊಂಡಿದ್ರೆ ಅದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಇದು ಬರೀ ನಾಗರಾಜ್ ಚಬ್ಬಿಗೆ ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದ ಲೋಕಸಭೆಯ ಪ್ರತಿಯೊಬ್ಬ ಕಾರ್ಯಕರ್ತನು ಸಹಿತ ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬ.
ಮೂರು ಸಾವಿರ ಮಠದ ಜಗದ್ಗುರುಗಳಾದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅವರ ಪಾದಾರವಿಂದದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಾನು ಜಗದ್ಗುರುಗಳಾದಿಯಾಗಿ ಬಹಳ ಪ್ರಮುಖ ಸ್ವಾಮಿಗಳಿದ್ದಾರೆ, ಟೈಮೂ ಇಲ್ಲ ಮತ್ತು ಒಬ್ಬರದ್ದು ಬಿಟ್ರೆ ಅದು ಲೋಪ ಆದಂಗೆ ಆಗ್ತದೆ. ಅದಕ್ಕೆ ಎಲ್ಲ ಸ್ವಾಮಿಗಳಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರ ಪಾದಾರವಿಂದಕ್ಕೆ ಹಣೆಮಣೆದು ನಾನು ನಮಸ್ಕಾರವನ್ನು ಮಾಡಿ, ಬಹಳ ಸಮಯ ಆಗಿರುವುದರಿಂದ ನಾಗರಾಜ್ ಛಬ್ಬಿ ಅವರು ಇಂಥ ಒಂದು ಅಚ್ಚುಕಟ್ಟಾದಂಥ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವರಿಗೂ ನಾನು ಅತ್ಯಂತ ಹೃದಯಾಂತರಾಳದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜನಸೇವಾ ಕಾರ್ಯಾಲಯ ಉದ್ಘಾಟನೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಾಲಯ ಉದ್ಘಾಟನೆ ಇದು ಬಹಳ ಮೊದಲಾಗಬೇಕಾಗಿತ್ತು. ಈಗ ಇದು ಚುನಾವಣಾ ಕಾರ್ಯಾಲಯ ಆಗಿ ಕನ್ವರ್ಟ್ ಆಗ್ತದೆ. ಅದಾದ ನಂತರ ಈ ಕಾರ್ಯಾಲಯವನ್ನು ನಾವು ಮುಂದುವರಿಸ್ತೇವೆ. ನಾನು ಹೆಚ್ಚು ವಿವರಕ್ಕೇನು ಹೋಗ್ಲಿಕ್ಕೆ ಬಯಸುವುದಿಲ್ಲ. ಪೂಜ್ಯ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ಜಗದ್ಗುರುಗಳು, ಮೂರು ಸಾವಿರ ಮಠ ಜಗದ್ಗುರು, ಮೊದಲ ಹಣ ಗಳಿಸ್ಬೇಕು, ಚಬ್ಬಿಯವರು ಗಳಿಸಿ ಬಂದರು ಮತ್ತು ಎಲ್ಲರಿಗೂ ಹಣ ಬೇಕು ಅನ್ನುವಂಥದ್ದು.
ಒಂದು ಊರಲ್ಲಿ ಒಬ್ಬ ಬಹಳ ಶ್ರೀಮಂತ ಇದ್ದ. ಮೊದಲು ಈಗ ನಂಗೆ ಬ್ಯಾಂಕು ಲಾಕರ್ ಇರಲಿಲ್ಲ, ಎಲ್ಲ ಗಂಟು ಮನ್ಯಾಗ ಇಟ್ಟಿದ್ದವ. ಆದ್ರೆ ಒಳ್ಳೆ ಮನುಷ್ಯ ಇದ್ದ. ಯಾರು ಊರಾಗ ಹೋದ್ಕೂಡಲೇ ಎಲ್ಲಾರು ನಮಸ್ಕಾರ ರೀ ನಮಸ್ಕಾರ ರೀ ನಮಸ್ಕಾರ ರೀ ಅಂತಿದ್ರು. ಯಾರು ನಮಸ್ಕಾರ ಅಂದ್ರು ಸಹಿತ ತಿರುಗಿ ನಮಸ್ಕಾರ ಅಂತಿರ್ಲಿಲ್ಲ, ಹೋಗಿ ಹೇಳ್ತೀನಿ ಅಂತಿದ್ದ. ಒಬ್ಬ ಕೇಳಿದ, ಗುರುಗಳಂತವ್ ನೀ ಅಂತೀರಿ ಏನಪ್ಪ ಹಿಂಗ್ಯಾಕಂತೀನಿ ನೀನು ಅಂತ. ಏನಂತ? ಮನೆಗೆ ಹೋಗಿ ಹೇಳ್ತೀನಿ. ಏನದು ಮನೆಗೆ ಹೋಗಿ ಹೇಳುದು? ನಮಸ್ಕಾರ ಅಂದ್ರೆ ನಮಸ್ಕಾರ ಯಾಕೆ ಅನ್ನೋದಿಲ್ಲ ಅಂತ. ನನಗೆ ಅವನು ನಮಸ್ಕಾರ ಮಾಡೋದಲ್ಲ, ನನ್ನ ಮನ್ಯಾಗ ಗಂಟು ಐತಲ್ಲ ಅದಕ್ಕೆ ನಮಸ್ಕಾರ ಮಾಡ್ತಾನೆ, ಅದಕ್ಕೆ ಹೋಗಿ ಹೇಳ್ತೀನಿ ಅಂತ. ಇವತ್ತು ಹೆಂಗ ಇದು ಮನುಷ್ಯನಿಗೆ ಅಪ್ಲೈ ಆಗ್ತದೆ, ಹಂಗ ಒಂದು ದೇಶಕ್ಕೂ ಒಂದು ಸಮಾಜಕ್ಕೂ ಅಪ್ಲೈ ಆಗ್ತದೆ. ಇವತ್ತು ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ, ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದರೆ ಇವತ್ತು ನಮ್ಮ ಕಡೆ ದುಡ್ಡು ಬರ್ತಾ ಇದೆ ಅನ್ನುವಂತಹ ಕಾರಣಕ್ಕೇನೆ ನಾವು ಹೊರಹೊಮ್ಮಿದೆ. ಮೊದಲೇನಿತ್ತು, ಮೋದಿಯವರು ಬರೋಕ್ಕಿಂತ ಮೊದಲು ನಮ್ಮ ಭಾರತ ಜಗತ್ತಿನ ಐದು ಅತ್ಯಂತ ದುರ್ಬಲ ಆರ್ಥಿಕತೆಗಳಲ್ಲಿ ಒಂದಾಗಿದೆ. ಇದು ನಾ ಹೇಳಿಲ್ಲ, ಲೋಕಸಭೆ ರಾಜ್ಯಸಭೆಯಲ್ಲಿ ಚರ್ಚೆಯಲ್ಲಿ ಅವತ್ತಿನ ಸರ್ಕಾರ ಒಪ್ಪಿಕೊಂಡಿತ್ತು. ಸವಣೂರು ಗುರುಗಳ, ದೊಡ್ಡ ಹುಣಸೆ ಮಠದ ಸ್ವಾಮಿಗಳ, ಅವತ್ತಿನ ಸರ್ಕಾರ ಒಪ್ಪಿಕೊಂಡಿತ್ತು. ನಮ್ಮ ದೇಶ ಇದು ದುರ್ಬಲ ಆರ್ಥಿಕ ಸ್ಥಿತಿಯಲ್ಲಿ ಒಂದಾಗ್ಯದ, ಅದಕ್ಕೆ ಇದನ್ನು ಫ್ರಾಜೈಲ್ ಫೈವ್ ಅಂತ ಕರಿತಾ ಇದ್ರು. ಅಂದ್ರೆ ಯಾವಾಗ ಬೇಕಾದ್ರೂ ಒಡೆದು ಹೋಗೋದು, ಫ್ರಾಜೈಲ್ ಹ್ಯಾಂಡಲ್ ವಿತ್ ಕೇರ್ ಅಂತ ಬರ್ದಿರ್ತಾರಲ್ಲ. ಐದು ದುರ್ಬಲ ಆರ್ಥಿಕ ಸ್ಥಿತಿಯಿಂದ ಹತ್ತು ವರ್ಷದೊಳಗ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ. ಸೊ ಅದರ ಪರಿಣಾಮ ಏನಾಗ್ಯದ? ಅದರ ಪರಿಣಾಮ ಯಾಕಂದ್ರೆ ಮೊದಲಿನ ಐದು ವರ್ಷ ಎಲ್ಲ ಸ್ವಚ್ಛ ಮಾಡೋದ್ರಾಗ ಹೋಯ್ತು. ಈಗ ಐದು ವರ್ಷದೊಳಗ ಜಗತ್ತಿನ ವಿವಿಧ ಅನಾಲಿಸಿಸ್ ಮಾಡುವಂತಹ ಸಂಸ್ಥೆಗಳು, ಸರ್ವೆ ಮಾಡುವಂತಹ ಸಂಸ್ಥೆಗಳು, ಅಧ್ಯಯನ ಮಾಡುವ ಸಂಸ್ಥೆಗಳು, ಅದರಲ್ಲಿ International Monetary Fund I M F ಪ್ರಮುಖವಾದಂಥದ್ದು. ಅವರು ಹೇಳಿದ್ದಾರೆ, ಭಾರತದ ಆರ್ಥಿಕತೆಯ ಇಷ್ಟು ವೇಗವಾಗಿ ಬೆಳೆಯುತ್ತಿರುವ ಪರಿಣಾಮ ನಮ್ಮ ದೇಶದೊಳಗ ಇಪ್ಪತ್ತೈದು ಕೋಟಿ ಜನ ಬಹು ಆಯಾಮಿ ಬಡತನದಿಂದ ಇದ್ದಂಥವರು ಈಗ ಮೇಲೆ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಮತ್ತು ನಾನು ಇನ್ನು ಹೆಚ್ಚು ವಿವರಕ್ಕೆ ಅದು ಯಾವುದು ಹೋಗುವುದಿಲ್ಲ. ನಮ್ಮ ಪ್ರಧಾನಮಂತ್ರಿಗಳ ವಿಶೇಷವಾದಂತಹ ಪ್ರಯತ್ನದಿಂದ ಮೋದಿಯವರ ಮೂರನೇ ಅವಧಿಯಲ್ಲಿ, ಏನ್ ಹೇಳ್ರಿ, ಮೋದಿಯವರ ಮೂರನೇ ಅವಧಿ, ಅದು ನಿಮ್ ಜವಾಬ್ದಾರಿ. ಮೋದಿಯವರ ಮೂರನೇ ಅವಧಿಯಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಲಿದೆ. Bharat, China, sorry America, Bharat, China, ಇದು ಆಗ್ತಾ ಇರುವಂತಹ ಬದಲಾವಣೆ. ಇಷ್ಟು ದಿವಸ ಬಡತನ ನಿರ್ಮೂಲನೆ ಅದು ಇದು ಅಂತ ಹೇಳಿ ಘೋಷಣೆ ಆಗ್ತಿದೆ. ಮೋದಿಯವರು ಯಾವ ಗರೀಬಿ ಹಟಾವ್, ಮೋದಿಯವರು ಯಾವ ಘೋಷಣೆನೂ ಮಾಡಲಿಲ್ಲ. ನಿಮ್ ಗರೀಬಿ ಹಟಾವು ಆಗ್ಬೇಕಂತಂದ್ರ, ಅಂದ್ರೆ ನಿಮ್ ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ನಿಮ್ ಕಡೆ ದುಡ್ಡು ಇರ್ಬೇಕು. ಮೋದಿಯವರು ದೇಶಕ್ಕೆ ದುಡ್ಡು ಗಳಿಸುವ ಕೆಲಸವನ್ನ ಮಾಡಿದರು. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆ ಭಾರತ. ಇದನ್ನ ನಾವು ಹೇಳ್ತಾ ಇಲ್ಲ, ಎಲ್ಲರೂ ಒಪ್ಪಿದಾರ. ಇವತ್ತು ಹೇಳಿದ್ನಲ್ಲ, ದುಡ್ಡಿದ್ದವರು ಇದು ಅಂತ ಹೇಳಿ ಸ್ವಾಮಿಗಳು ಹೇಳಿದ್ರು, ನಾನು ಆರಂಭಕ್ಕೆ ಹೇಳಿದೆ. Modi is boy my boss ಅಂತ ತಿಳ್ಕೊಂಡು ಆಸ್ಟ್ರೇಲಿಯಾ ಪ್ರಧಾನಮಂತ್ರಿ ಹೇಳ್ಬೇಕಂತಂದ್ರ ಭಾರತ ತಾಕತ್ ಎಷ್ಟು ಬಂದಿರ್ಬೇಕು ವಿಚಾರ ಮಾಡ್ರಿ. ಇದು ಮೋದಿ ಸಂಬಂಧ ಹೇಳಿದ್ದಲ್ಲ, ಇದು ಭಾರತದ ತಾಕತ್. ಅದೇ ರೀತಿ ಜೋ ಬಿಡನ್ ನಿಮ್ಮ ಆಟೋಗ್ರಫಿ ಬೇಕು ನಮಗ ಅಂತ ಹೇಳಿದ್ರ ಎಂಥ ಸ್ಥಿತಿ ಭಾರತದ್ದು. ಯಾಕೆ ಈ ಸ್ಥಿತಿ ಬಂದಿದೆ ಅಂದ್ರೆ, ಒಂದು, ನಾವು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದೀವಿ. ಇದರ ಪರಿಣಾಮ ನಮಗೆ.